Hello traders, trading Kannada ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ನಾವು CRYPTO ಕರೆನ್ಸಿಯಲ್ಲಿ ಯಾವ ರೀತಿ STRIKE PRICE ಅನ್ನ ಚೂಸ್ ಮಾಡಬೇಕು ಅನ್ನೋದನ್ನ ಗಮನಿಸೋಣ. ತುಂಬಾ ಜನ ಈಗ CRYPTO ದಲ್ಲಿ trading ನ ಮಾಡ್ತಾ ಇದ್ದಾರೆ, because ಇಂಡಿಯಾದಲ್ಲಿ ಕಂಪ್ಲೀಟ್ಲಿ ಲೀಗಲ್ ಆಗಿ ನಾವೀಗ CRYPTO ದಲ್ಲಿ option buying, option selling, futures trading ನ ಮಾಡಬಹುದು. ಹಾಗೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಈ ಮಾರ್ಕೆಟ್ ಓಪನ್ ಇರೋದ್ರಿಂದ ರಜೆ ದಿನಗಳಲ್ಲಿ ಹಾಗೆ ಈವ್ನಿಂಗ್ ಕೆಲಸ ಮುಗಿದ ಮೇಲೆ ತುಂಬಾ ಜನ CRYPTO ದಲ್ಲಿ trading ನ ಮಾಡ್ತಾ ಇದ್ದಾರೆ. ಹಾಗೆ CRYPTO ಕರೆನ್ಸಿದ ಎಕ್ಸ್ಪೈರಿ ಟೈಮಿಂಗ್ ಕೂಡ ತುಂಬಾನೇ ಕಂಫರ್ಟೇಬಲ್ ಟೈಮ್ ಆಗಿರುತ್ತೆ. ಅಂದ್ರೆ ಪ್ರತಿದಿನ ಎಕ್ಸ್ಪೈರಿ ಇರುತ್ತೆ ಅಂಡ್ ಐದೂವರೆ ಗಂಟೆಗೆ, ಸಂಜೆ ಐದೂವರೆ ಗಂಟೆಗೆ ಈ ಎಕ್ಸ್ಪೈರಿ ನಮಗೆ ಕ್ಲೋಸ್ ಆಗುತ್ತೆ. ಅಂದ್ರೆ ಐದೂವರೆ ಗಂಟೆ ನಂತರ ನಮಗೆ ಹೊಸ ದಿನದ ಎಕ್ಸ್ಪೈರಿ ಶುರು ಆಗುತ್ತೆ. ಇಲ್ಲಿ ನೀವು ನೋಡಬಹುದು twenty May, twenty first May, twenty second May, ಅಂದ್ರೆ ಪ್ರತಿದಿನದ ಎಕ್ಸ್ಪೈರಿ ನಿಮ್ಗೆ ಇಲ್ಲಿ ಕಾಣಲಿಕ್ಕೆ ಸಿಗುತ್ತೆ. ಅಂಡ್ ಫೈವ್ ತರ್ಟಿಗೆ ಪ್ರತಿದಿನ ಎಕ್ಸ್ಪೈರ್ ಆಗುತ್ತೆ. ಸೊ ಈಗ CRYPTO ಕರೆನ್ಸಿಯಲ್ಲಿ ನಾವು ಆಪ್ಷನ್ ಬೈಯಿಂಗ್, ಆಪ್ಷನ್ ಸೆಲ್ಲಿಂಗ್ ನ ಮಾಡೋದಾದ್ರೆ ಯಾವ ರೀತಿ STRIKE PRICE ಅನ್ನು ನಾವು ಚೂಸ್ ಮಾಡಬೇಕು ಅನ್ನೋದನ್ನ ಗಮನಿಸೋಣ. ಇಲ್ಲಿ ನಾನು ಬಿಟ್ಕಾಯಿನ್ ಇದು ಚಾರ್ಟ್ ಅನ್ನ ನಿಮಗೆ ತೋರಿಸ್ತಾ ಇದ್ದೇನೆ. ಬಿಟ್ಕಾಯಿನ್ ನಮಗೊಂದು ಉತ್ತಮವಾದ ಮೊಮೆಂಟಮ್ ನ ನಮಗೆ ಕೊಡ್ತಾ ಇದೆ ಅಂಡ್ ಅಪ್ ಸೈಡ್ ಅಲ್ಲಿ ನಮಗೆ ಮೊಮೆಂಟಮ್ ನ ಕೊಟ್ಟಿದೆ. ಈಗ ನಾವು ಬಿಟ್ಕಾಯಿನ್ ಅಲ್ಲಿ ಒಂದು ವಿಚಾರನ ಗಮನಿಸೋದಾದ್ರೆ ಬಿಟ್ಕಾಯಿನ್ ಒಂದು ರೆಸಿಸ್ಟೆನ್ಸ್ ನಮಗೆ ಇಲ್ಲಿ ಕ್ರಿಯೇಟ್ ಮಾಡಿತ್ತು. ಆ ನಂತರ ಇದರ ಬ್ರೇಕ್ಔಟ್ ಕೊಟ್ಬಿಟ್ಟು ತುಂಬಾನೇ ಉತ್ತಮವಾದ ಅಪ್ವರ್ಡ್ ಡೈರೆಕ್ಷನ್ ಮೊಮೆಂಟಮ್ ನ ನಮಗೆ ಕೊಟ್ಟಿದೆ. ಈಗ ಒಂದು ಎಕ್ಸಾಂಪಲ್ ಏನು ಅಂದ್ರೆ, ಇಲ್ಲಿ ನೀವು ಹ್ಯಾಸ್ ಅ ಆಪ್ಷನ್ ಬೈಯರ್ ಅಥವಾ ಆಪ್ಷನ್ ಸೆಲ್ಲರ್ ಟ್ರೇಡ್ ನ ಮಾಡೋದಾದ್ರೆ ಯಾವ ರೀತಿ STRIKE PRICE ಅನ್ನ ನೀವು ಚೂಸ್ ಮಾಡಬೇಕಾಗಿತ್ತು ಅನ್ನೋದನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ಲಿಕ್ಕೆ ಇದ್ದೇನೆ. If in case ನಿಮಗೂ ಕೂಡ CRYPTO ಕರೆನ್ಸಿ trading ಅಲ್ಲಿ ಇಂಟ್ರೆಸ್ಟ್ ಇದ್ರೆ ಈ ವಿಡಿಯೋ ನೀವು ಲೈಕ್ ಮಾಡಬಹುದು, ಹಾಗೆ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಬಹುದು. ಈಗ ನಮಗೆ ಪ್ರೈಸ್ ಇಲ್ಲೊಂದು ಬ್ರೇಕ್ಔಟ್ ಅನ್ನು ಕೊಟ್ಟಿದೆ, ಅಂದ್ರೆ ಅಪ್ ಸೈಡ್ ಅಲ್ಲಿ ಪ್ರೈಸ್ ಮೊಮೆಂಟಮ್ ನ ಕೊಟ್ಟಿದೆ. ಈಗ ಆಸ್ ಅ ಆಪ್ಷನ್ ಬೈಯರ್ ನೀವು ಟ್ರೇಡ್ ನ ಮಾಡೋದಾದ್ರೆ ಯಾವ ರೀತಿ ನಾವು ಟ್ರೇಡ್ ನ ಮಾಡಬೇಕಾಗಿತ್ತು ಅನ್ನೋದನ್ನ ಗಮನಿಸೋಣ. If in case ನೀವೇನಾದ್ರೂ ಇಲ್ಲಿ ಆಪ್ಷನ್ ಬೈಯರ್ ಆಗಿ ಅಂದ್ರೆ ಬೈಯಿಂಗ್ ನ ನೀವು ಮಾಡಬೇಕು ಅಂತ ಇದ್ದಾಗ ಆಬ್ವಿಯಸ್ಲಿ ಪ್ರೈಸ್ ಮೇಲ್ಗಡೆ ಹೋಗ್ತಾ ಇದ್ದಾಗ ನಾವು ಕಾಲ್ ಆಪ್ಷನ್ ಅಂದ್ರೆ ಸಿ ನ ಬೈ ಮಾಡಬೇಕು. ಹಾಗೆ ಪ್ರೈಸ್ ಕೆಳಗಡೆ ಬರುತ್ತೆ ಅಂತ ಇದ್ದಾಗ ನಾವು ಪುಟ್ ಆಪ್ಷನ್ ಅಂದ್ರೆ ಪಿ ನ ಬೈ ಮಾಡಬೇಕಾಗತ್ತೆ. ಸೇಮ್ ರೂಲ್, ಏನು ಕೂಡ ಡಿಫ್ರೆಂಟ್ ಇಲ್ಲ, ಎಲ್ಲವೂ ಕೂಡ ಸೇಮ್ ಆಗಿರುತ್ತೆ. ಇಲ್ಲಿ ಕ್ವಶನ್ ಬರೋದು STRIKE PRICE ಅನ್ನು ನಾನು ಯಾವ ರೀತಿ ಚೂಸ್ ಮಾಡಬೇಕು ಅಂತ. ಸೊ ಇಲ್ಲಿ ಪ್ರೈಸ್ ಮೇಲ್ಗಡೆ ಹೋಗ್ತಾ ಇದೆ ಅಂತ ಇದ್ದಾಗ ನಾವು ಕಾಲ್ ಆಪ್ಷನ್ ಬೈ ಮಾಡಬೇಕು. So around forty six thousand seven twenty five seven thirty range ಅಲ್ಲಿ ಬ್ರೇಕ್ಔಟ್ ನಮಗೆ ಕಾಣಲಿಕ್ಕೆ ಸಿಗ್ತಾ ಇದೆ. ಅದರ ನಿಯರೆಸ್ಟ್ ರೌಂಡ್ ನಂಬರ್ ನೀವು ಗಮನಿಸಿ, ಯಾವ್ದು ರೌಂಡ್ ನಂಬರ್ ಆಗುತ್ತೆ? Sixty six thousand seven twenty five level ಅಲ್ಲಿ ನಮಗೆ ಬ್ರೇಕ್ಔಟ್ ಕಾಣಲಿಕ್ಕೆ ಸಿಗ್ತಾ ಇದೆ. ಅಂದ್ರೆ on an average sixty six thousand eight hundred ಹತ್ರ ನಮಗೆ ಬ್ರೇಕ್ಔಟ್ ಕಾಣಲಿಕ್ಕೆ ಸಿಗ್ತಾ ಇದೆ. ಈಗ STRIKE PRICE ಬಿಟ್ಕಾಯಿನ್ ಅಲ್ಲಿ ಯಾವ ರೀತಿ ಇದೆ ಅನ್ನೋದನ್ನ ನಾವು ಗಮನಿಸೋಣ. ಡೈರೆಕ್ಟ್ಲಿ ನಾನು ಡೆಲ್ಟಾ ಎಕ್ಸ್ಚೇಂಜ್ ಪ್ಲಾಟ್ಫಾರ್ಮ್ಗೆ ಬರ್ತಾ ಇದ್ದೇನೆ. ಮೇಲ್ಗಡೆ ನಿಮ್ಗೆ ಇಲ್ಲಿ ಆಪ್ಷನ್ಸ್ ಅಂತ ಕಾಣಲಿಕ್ಕೆ ಸಿಗ್ತಾ ಇದೆ. ಇದನ್ನ ಕ್ಲಿಕ್ ಮಾಡಿದ್ರೆ ನಿಮಗೆ ಈ ರೀತಿಯ ಪೇಜ್ ಓಪನ್ ಆಗುತ್ತೆ. ಮೇಲ್ಗಡೆ ನಿಮಗೆ ಕಾಣಲಿಕ್ಕೆ ಸಿಗುತ್ತೆ twenty May, twenty first May, twenty second May, ಅಂದ್ರೆ ಎವ್ರಿ ಡೇ ಎಕ್ಸ್ಪೈರಿ ನಿಮಗೆ ಕಾಣಲಿಕ್ಕೆ ಸಿಗುತ್ತೆ. ಅಂಡ್ ಈವ್ನಿಂಗ್ ಫೈವ್ ತರ್ಟಿಗೆ ಈ ಎಕ್ಸ್ಪೈರಿ ಇರುತ್ತೆ, ಅಂದ್ರೆ ಫೈವ್ ತರ್ಟಿಗೆ ಹೊಸ ಎಕ್ಸ್ಪೈರಿ ನಮಗೆ ಓಪನ್ ಆಗುತ್ತೆ. ಓಕೆ, ಈಗ ಟ್ವೆಂಟಿ ಮೇದು ಡೇಟ್ ಅನ್ನು ನಾವಿಲ್ಲಿ ಗಮನಿಸ್ತಾ ಇದೀವಿ. ಅದೇ ಬೇಸ್ಡ್ ಆಗಿ ನಮಗೆ ಕಾಲ್ ಆಪ್ಷನ್ ಹಾಗೆ ಪುಟ್ ಆಪ್ಷನ್ ನಿಮಗೆ ಕಾಣಲಿಕ್ಕೆ ಸಿಗ್ತಾ ಇದೆ. ಇಲ್ಲಿ ಕಾಲ್ ಆಪ್ಷನ್ ಈ ಸೈಡ್ ಅಲ್ಲಿ ಇರುತ್ತೆ, ಪುಟ್ ಆಪ್ಷನ್ ಈ ಸೈಡ್ ಅಲ್ಲಿ ಇರುತ್ತೆ. ಹಾಗೆ STRIKE PRICES ನ ನೀವು ಗಮನಿಸಿ, sixty five thousand six hundred, sixty five thousand eight hundred, sixty six thousand, sixty six thousand two hundred, sixty six thousand four hundred. ಅಂದ್ರೆ ಇನ್ನೂರು ಇನ್ನೂರು ಪಾಯಿಂಟ್ ಡಿಫರೆನ್ಸ್ ಅಲ್ಲಿ ನಮಗೆ CRYPTO ಕರೆನ್ಸಿ ಅಂದ್ರೆ ಬಿಟ್ ಕಾಯಿನ್ ಇದು STRIKE PRICES ನಮಗೆ ಕಾಣಲಿಕ್ಕೆ ಸಿಗ್ತಾ ಇದೆ. ಈಗ ಬ್ಯಾಂಕ್ ನಿಫ್ಟಿಯಲ್ಲಿ ಏನಾಗುತ್ತೆ, forty seven thousand hundred, forty seven thousand two hundred, forty seven thousand three hundred ಈ ರೀತಿ ಹಂಡ್ರೆಡ್ ಹಂಡ್ರೆಡ್ ಪಾಯಿಂಟ್ ಡಿಫರೆನ್ಸ್ ಅಲ್ಲಿ ನಮಗೆ STRIKE PRICES ಇರುತ್ತೆ. ಬಟ್ ಬಿಟ್ ಕಾಯಿನ್ ಅಲ್ಲಿ ನಮಗೆ two hundred two hundred points difference ಅಲ್ಲಿ ನಮಗೆ STRIKE PRICES ಕಾಣಲಿಕ್ಕೆ ಸಿಗ್ತಾ ಇದೆ. ಸೊ ಹಾಗಾಗಿ ಈ ಪ್ರೀವಿಯಸ್ ಚಾರ್ಟ್ ಅಲ್ಲಿ ನಮ್ಮ ಪ್ಲಾನ್ ಏನಿತ್ತು, ಈ ಪಾಯಿಂಟ್ ಅಲ್ಲಿ ನಾವು ಬ್ರೇಕ್ಔಟ್ ಸೈಡ್ ಅಲ್ಲಿ ಎಂಟ್ರಿ ಪಡಿಬೇಕಾಗಿತ್ತು. Sixty six thousand eight hundred ನಮಗೆ ಕಾಣಲಿಕ್ಕೆ ಸಿಗ್ತಾ ಇತ್ತು ನಿಯರೆಸ್ಟ್ STRIKE PRICE. ಅಂದ್ರೆ at the money STRIKE PRICE ಏನಾಗುತ್ತೆ sixty six thousand eight hundred. ಈಗ ಆಪ್ಷನ್ ಬೈಯಿಂಗ್ ನ ಮಾಡುವಾಗ ನಾವು ಅಟ್ the money ತಗೊಳ್ಳೋದಕ್ಕಿಂತ ಸ್ವಲ್ಪ ಇನ್ the money ತಗೊಂಡ್ರೆ ಸ್ವಲ್ಪ ಬೆಟರ್ ಇರುತ್ತೆ. ಸೊ ಹಾಗಾಗಿ sixty six thousand eight hundred ನಮಗೆ ಅಟ್ the money ಕಾಣಲಿಕ್ಕೆ ಸಿಗ್ತಾ ಇದೆ. ಈ ಅಟ್ the ಮನಿಯಿಂದ ಒಂದು ಇನ್ನೂರು ನಾಲ್ನೂರು ಪಾಯಿಂಟ್ ಕೆಳಗಡೆ ಅಂದ್ರೆ sixty six thousand eight hundred ಇದ್ದಾಗ ಬಿಟ್ ಕಾಯಿನ್ ಇದು STRIKE PRICES ಇನ್ನೂರು ಇನ್ನೂರು ಪಾಯಿಂಟ್ ಡಿಫರೆನ್ಸ್ ಅಲ್ಲಿ ಇರುತ್ತೆ. ಸೊ ಹಾಗಾಗಿ ಇದಕ್ಕಿಂತ ಒಂದು ನಾಲ್ನೂರು ಪಾಯಿಂಟ್ ಕೆಳಗಡೆ ಅಂದಾಗ ಎಷ್ಟಾಗುತ್ತೆ, sixty six thousand six hundred, sixty six thousand four hundred. ಈ STRIKE PRICE ಅನ್ನು ನಾವು ಚೂಸ್ ಮಾಡಿದಾಗ ಅದು in the money STRIKE PRICE ಆಗಿರುತ್ತೆ. ಸೊ ಹಾಗಾಗಿ if in case ನೀವೇನಾದ್ರೂ ಆಪ್ಷನ್ ಬೈಯಿಂಗ್ ನ ಮಾಡಬೇಕು ಅಂತ ಇದ್ದಾಗ ಅಟ್ the money ಅಂದ್ರೆ ಕರೆಂಟ್ ಎಲ್ಲಿ ಬ್ರೇಕ್ಔಟ್ ಆಗಿದೆಯಲ್ಲ ಆ ಲೆವೆಲ್ಗಿಂತ ಒಂದು ಇನ್ನೂರು ನಾಲ್ನೂರು ಪಾಯಿಂಟ್ ಕೆಳಗಡೆ, ಬೆಟರ್ ಒಂದು ನಾಲ್ನೂರು ಪಾಯಿಂಟ್ ಕೆಳಗಡೆದು STRIKE PRICE ಅನ್ನು ನಾವು ಚೂಸ್ ಮಾಡಬೇಕು. So sixty six thousand eight hundred nearest ನಮಗೆ ಕಾಣಲಿಕ್ಕೆ ಸಿಗ್ತಾ ಇತ್ತು. ಆ ಪಾಯಿಂಟ್ ಅಲ್ಲಿ ನಮಗೆ ಬ್ರೇಕ್ಔಟ್ ಆಗಿತ್ತು. ಸೊ ಹಾಗಾಗಿ sixty six thousand four hundred ನಾವು ಚೂಸ್ ಮಾಡಬೇಕು. ಇಲ್ಲಿ ನೀವು ನೋಡೋದಾದ್ರೆ sixty six thousand eight hundred ಈ STRIKE PRICE ಆಗುತ್ತೆ. ಅಂಡ್ ನಾವು ಎಂಟ್ರಿ ಪಡೆಯುವಾಗ ಯಾವ STRIKE PRICE ಅಲ್ಲಿ ಎಂಟ್ರಿನ ಪಡಿಬೇಕು, ಒಂದು ಎರಡು STRIKE PRICE ನ ಬಿಟ್ಟು ಅಂದ್ರೆ sixty six thousand four hundred ನಾವು STRIKE PRICE ಅನ್ನ ಚೂಸ್ ಮಾಡಿಬಿಟ್ಟು ಅದರಲ್ಲಿ ನಾವು ಬೈಯಿಂಗ್ ನ ಮಾಡಬಹುದು. ಸೊ ಇಲ್ಲಿ ಈ ರೀತಿ ಈ ಒಂದು ಪ್ರೈಸ್ ನ ಮೇಲ್ಗಡೆ ಇಲ್ಲಿ ಮಾರ್ಕೆಟ್ ಪ್ರೈಸ್, ಆಸ್ಕ್ ಪ್ರೈಸ್ ಏನಿದೆಯಲ್ಲ ಇದರ ಮೇಲ್ಗಡೆ ನೀವು ಕ್ಲಿಕ್ ಮಾಡಿದ್ರೆ ಈ ರೀತಿ ಬಾಕ್ಸ್ ನಿಮಗೆ ಕಾಣಲಿಕ್ಕೆ ಸಿಗುತ್ತೆ. ಆ ನಂತರ ಟಾಪ್ ಸೈಡ್ ಅಲ್ಲಿ ನಿಮಗೆ ಇಲ್ಲಿ ಚಾರ್ಟ್ ಅಂತ ಕಾಣಲಿಕ್ಕೆ ಸಿಗುತ್ತೆ ನೋಡಿ. ಸೊ ಆ ಚಾರ್ಟ್ ಅನ್ನ ಕ್ಲಿಕ್ ಮಾಡಿದ್ರೆ ನಿಮಗೆ ಆಪ್ಷನ್ ಚಾರ್ಟ್ ಕೂಡ ಅಲ್ಲೇ ಕಾಣಲಿಕ್ಕೆ ಸಿಗುತ್ತೆ. ಸೊ ಚಾರ್ಟ್ ಅಂತ ನಾನು ಇಲ್ಲಿ ಕ್ಲಿಕ್ ಮಾಡ್ತಾ ಇದ್ದೇನೆ. ಸೊ ನೀವು ಇಲ್ಲಿ ಗಮನಿಸಬಹುದು ಯಾವ ರೀತಿ ಪ್ರೀಮಿಯಂ ಕೂಡ ನಮಗೆ ಮೂವ್ ಆಗಿದೆ ಅನ್ನೋದನ್ನ ಗಮನಿಸಬಹುದು. ಆಲ್ಮೋಸ್ಟ್ ಫೈವ್ ಹಂಡ್ರೆಡ್ ಫಿಫ್ಟೀನ್ ಇಂದ ನಮಗೆ ಆಲ್ಮೋಸ್ಟ್ ಒಂದು ನೈನ್ ಹಂಡ್ರೆಡ್ ಏಯ್ಟೀನ್ ಡಾಲರ್ ವರೆಗೂ ನಮಗೆ ಹೈ ಅನ್ನ ಬಿಟ್ಕಾಯಿನ್ ನಮಗೆ ಮಾಡಿತ್ತು ಪ್ರೀಮಿಯಂ ಅಲ್ಲಿ. ಓಕೆ, ಈ ರೀತಿ ನಮಗೆ ಪ್ರೈಸ್ ಮೊಮೆಂಟಮ್ ನ ಕೊಟ್ಟಿದೆ. ಈಗ ಆಪ್ಷನ್ ಸೆಲ್ಲರ್ ಆಗಿ ನೀವು ಟ್ರೇಡ್ ನ ಮಾಡಬೇಕಾಗಿತ್ತು ಸೇಮ್ ಸ್ಟ್ರಾಟಜಿ ಅಥವಾ ಸೇಮ್ ಎಂಟ್ರಿ ಪಾಯಿಂಟ್ ಅಲ್ಲಿ ಅಂತ ಅನ್ಕೊಳ್ಳೋಣ. ಈಗ ಆಪ್ಷನ್ ಬೈಯಿಂಗ್ ಏನು ಕೂಡ ಡಿಫರೆನ್ಸ್ ಇಲ್ಲ. ಏನ್ ನಿಯರೆಸ್ಟ್ STRIKE PRICE ಇದೆ ಅಥವಾ ಏನ್ ಅಟ್ the money ಇದೆ ಅದಕ್ಕಿಂತ ಒಂದು ನಾಲ್ನೂರು ಪಾಯಿಂಟ್ ಕೆಳಗಡೆ STRIKE PRICE ಅನ್ನ ಚೂಸ್ ಮಾಡಿದ್ರೆ ಆಯ್ತು. ಈಗ ಸೆಲ್ ಮಾಡುವಾಗ ಯಾವ ರೀತಿ, ಈಗ ಆಪ್ಷನ್ ಸೆಲ್ಲಿಂಗ್ ನ ಮಾಡೋದು ಬಿಟ್ಕಾಯಿನ್ ಅಲ್ಲಿ ಹಾಗೆ CRYPTO ಕರೆನ್ಸಿಯಲ್ಲಿ ಸ್ವಲ್ಪ ಬೆನಿಫಿಷಿಯಲ್. ನಿಮಗೆ ಗೊತ್ತಿರುವಂತೆ ಆಪ್ಷನ್ ಬೈಯಿಂಗ್ ಅಲ್ಲಿ ನಮಗೆ ಟೀಟಾಡಿಕೆ ಆಗುತ್ತೆ. If in case ನೀವೇನಾದ್ರೂ ಆಪ್ಷನ್ ಸೆಲ್ಲಿಂಗ್ ನ ಮಾಡಿದ್ರೆ ನಿಮಗೆ ಟೀಟಾಡಿಕೆ ಬೆನಿಫಿಟ್ ನಿಮ್ಮ ಸೈಡ್ ಅಲ್ಲಿ ಇರುತ್ತೆ. ಸೊ ಹಾಗಾಗಿ CRYPTO ಕರೆನ್ಸಿಯಲ್ಲಿ ಆಪ್ಷನ್ ಸೆಲ್ಲಿಂಗ್ ಏನಕ್ಕೆ ಬೆನಿಫಿಟ್ ಅಂದ್ರೆ ನಿಮಗೆ ಮಾರ್ಜಿನ್ ಏನಿದೆಯಲ್ಲ ಆಲ್ಮೋಸ್ಟ್ ಸೇಮ್, ನಿಮಗೆ ಬೈಯಿಂಗ್ ಎಷ್ಟು ಮಾರ್ಜಿನ್ ಬೇಕಾಗುತ್ತೆ ಅಷ್ಟೇ ನಿಮಗೆ ಸೆಲ್ಲಿಂಗ್ ಕೂಡ ಬೇಕಾಗುತ್ತೆ, ಜಾಸ್ತಿ ಏನು ಕೂಡ ಡಿಫರೆನ್ಸ್ ಇಲ್ಲ. ಸೊ ಹಾಗಾಗಿ ಕಮ್ಮಿ ಕ್ಯಾಪಿಟಲ್ ಅಲ್ಲಿ ನೀವು ಆಪ್ಷನ್ ಸೆಲ್ಲಿಂಗ್ ನ ಬಿಟ್ಕಾಯಿನ್ ಅಲ್ಲಿ ಇಥೀರಿಯಂ ಅಲ್ಲಿ ಮಾಡಬಹುದು. ಸೊ ಹಾಗಾಗಿ ಬೆನಿಫಿಟ್ ನಿಮಗೆ ಟೀಟಾಡಿಕೆ ಬೆನಿಫಿಟ್ ಕೂಡ ಸಿಗೋದ್ರಿಂದ ನೀವು ಬೆಟರ್ ಆಪ್ಷನ್ ಸೆಲ್ಲಿಂಗ್ ಅನ್ನೇ ಮಾಡಬಹುದು. ಸೊ ಹಾಗಾಗಿ ಆಪ್ಷನ್ ಸೆಲ್ಲಿಂಗ್ ನ ಮಾಡುವಾಗ ಮೂರು ವಿಚಾರನ ನಾವು ನೆನಪಲ್ಲಿ ಇಟ್ಕೊಳ್ಬೇಕಾಗತ್ತೆ. ಈಗ ಪ್ರೈಸ್ ಮೇಲ್ಗಡೆ ಹೋಗ್ತಾ ಇದ್ದಾಗ ಆಪ್ಷನ್ ಬೈಯಿಂಗ್ ಅಲ್ಲಿ ನಾವು ಕಾಲ್ ಅನ್ನ ಬೈ ಮಾಡ್ತೀವಿ, ಅಂದ್ರೆ ಸಿ ನ ನಾವು ಬೈ ಮಾಡ್ತೀವಿ. If in case price ಮೇಲ್ಗಡೆ ಹೋಗ್ತಾ ಇದೆ, ನಾನು ಆಪ್ಷನ್ ಸೆಲ್ಲಿಂಗ್ ಅನ್ನ ಮಾಡಬೇಕು ಅಂತ ಇದ್ದಾಗ ಪಿ ನ ನಾನು ಸೆಲ್ ಮಾಡಬೇಕು. ಏನಕ್ಕೆ ನಾನು ಪಿ ನ ಸೆಲ್ ಮಾಡಬೇಕು? ಆಪ್ಷನ್ ಸೆಲ್ಲಿಂಗ್ ಅಲ್ಲಿ ಯಾವ ರೀತಿ ಹಣ ಆಗುತ್ತೆ ಅಂದ್ರೆ, ಈಗ if in case ನೂರು ರೂಪಾಯಿಯ ಪ್ರೀಮಿಯಂ ಝೀರೋ ಆದ್ರೆ ಅಥವಾ ಹತ್ತು ರೂಪಾಯಿ ಆದ್ರೆ ನಮಗೆ ಲಾಭ ಆಗುತ್ತೆ. ಸೊ ಈಗ ಪ್ರೀಮಿಯಂ ಏನಿದೆ ಕಮ್ಮಿ ಆಗಬೇಕು. ಕಾಲ್ ಆಪ್ಷನ್ ಮೇಲೆ ಹೋಗೋದು ಯಾವಾಗ, ಕಾಲ್ ಆಪ್ಷನ್ ಪ್ರೀಮಿಯಂ ರೈಸ್ ಆಗೋದು ಯಾವಾಗ? ಪ್ರೈಸ್ ಮೇಲ್ಗಡೆ ಹೋದಾಗ. ಸೊ ಪ್ರೈಸ್ ಮೇಲ್ಗಡೆ ಹೋದಾಗ ನೀವೇನಾದ್ರೂ ಸೆಲ್ ಮಾಡಿದ್ರೆ ಅದರಲ್ಲಿ ಏನು ಕೂಡ ಲಾಭ ಆಗಲ್ಲ. ಸೊ ಹಾಗಾಗಿ ನಿಮಗೆ ಪ್ರೀಮಿಯಂ ಕಡಿಮೆ ಆಗ್ಬೇಕು ಅಂಡ್ ಪ್ರೈಸ್ ನಿಮ್ಮ ಆಪೋಸಿಟ್ ಡೈರೆಕ್ಷನ್ ಅಲ್ಲಿ ಹೋಗ್ಬೇಕಾಗುತ್ತೆ. ಸೊ ಹಾಗಾಗಿ ಪ್ರೈಸ್ ಮೇಲ್ಗಡೆ ಹೋಗ್ತಾ ಇದ್ದಾಗ ಪುಟ್ ಆಪ್ಷನ್ ನ ಪ್ರೀಮಿಯಂ ಏನಿದೆಯಲ್ಲ ಅದು ಕಡಿಮೆ ಆಗ್ತಾ ಬರುತ್ತೆ. ಸೊ ಹಾಗಾಗಿ ಆಪ್ಷನ್ ಸೆಲ್ಲಿಂಗ್ ನ ನೀವು ಮಾಡ್ತೀರಿ ಅಂತ ಇದ್ದಾಗ ಪ್ರೈಸ್ ಮೇಲ್ಗಡೆ ಹೋಗುತ್ತೆ ಅಂತ ನಿಮ್ಮ ಅನಾಲಿಸಿಸ್ ಇದ್ದಾಗ ನೀವು ಪುಟ್ ಆಪ್ಷನ್ ನ ಸೆಲ್ ಮಾಡಬೇಕಾಗುತ್ತೆ. ಸೊ that put option ನ ಪ್ರೀಮಿಯಂ ನಿಮಗೆ ಕಮ್ಮಿ ಆಗುತ್ತೆ, ಹಾಗೆ ಟೀಟಾ ಡಿಕೆ ಬೆನಿಫಿಟ್ ಕೂಡ ನಿಮಗೆ ಸಿಗೋದ್ರಿಂದ ಆ ಲಾಭ ನಿಮಗೆ ಸಿಗುತ್ತೆ. ಸೊ ಹಾಗಾಗಿ ಇದು ಕ್ಲಿಯರ್ ಆಯ್ತು. ಪ್ರೈಸ್ ಮೇಲ್ಗಡೆ ಹೋಗ್ತಾ ಇದೆ ಅಂತ ಇದ್ದಾಗ ಪುಟ್ ಆಪ್ಷನ್ ನಾವು ಸೆಲ್ ಮಾಡ್ಬೇಕು. ಈಗ ಇದರಲ್ಲೂ ಕೂಡ ಮೂರು ವಿಚಾರನ ನಾವು ನೆನಪಲ್ಲಿ ಇಟ್ಕೊಳ್ಬೇಕು. ಒಂದು, ಈ ರೀತಿ ಬ್ರೇಕ್ಔಟ್ ಆಯ್ತಲ್ಲ, ಇಲ್ಲಿಂದ ನೇರವಾದ ಕ್ವಿಕ್ ಮೊಮೆಂಟಮ್ ನಮಗೆ ಕಾಣಲಿಕ್ಕೆ ಸಿಗುತ್ತೆ, ಅಥವಾ ನಿಮ್ದೊಂದು ಟಾರ್ಗೆಟ್ ಇರುತ್ತೆ. For example sixty six thousand eight hundred ನ ಬ್ರೇಕ್ ಆಯ್ತು, ನನ್ನ ಟಾರ್ಗೆಟ್ ಒಂದು sixty seven thousand two sixty ನಿಮ್ಮ ಟಾರ್ಗೆಟ್ ಇದೆ, ಆ ರೀತಿ ಇದೆಯಾ? ಅಥವಾ ಬ್ರೇಕ್ಔಟ್ ಆದ್ಮೇಲೆ ಪ್ರೈಸ್ ಸ್ವಲ್ಪ ಸೈಡ್ ವೇಸ್ ಮೊಮೆಂಟಮ್ ನ ಕೊಡ್ಬೋದಾ? ಅಥವಾ ಈ ಲೆವೆಲ್ ನ ಬ್ರೇಕ್ಔಟ್ ಆದ್ಮೇಲೆ ಲಾಸ್ಟ್ ಸ್ವಿಂಗ್ ಅಥವಾ ಯಾವ್ದಾದ್ರು ಒಂದು ಲೆವೆಲ್ ನ ಕೆಳಗಡೆ ಪ್ರೈಸ್ ಬರೋದಿಲ್ವಾ? ಈ ಮೂರು ಅನಾಲಿಸಿಸ್ ನ ನೀವು ಹೊಂದಿರಬೇಕು. ಒಂದಾ ಪ್ರೈಸ್ ಒಂದು ಟಾರ್ಗೆಟ್ ಅನ್ನ ರೀಚ್ ಆಗುತ್ತೆ, ಅಥವಾ ಈ ಲೆವೆಲ್ ನ ಬ್ರೇಕ್ ಆದ್ಮೇಲೆ ಪ್ರೈಸ್ ಸೈಡ್ ವೇಸ್ ಹೋಗುತ್ತೆ, ಅಥವಾ ಈ ಲೆವೆಲ್ ಅನ್ನ ಬ್ರೇಕ್ ಆಗಿದೆ ಆದ್ರಿಂದ ಇದರ ಒಂದು ಲಾಸ್ಟ್ ಸ್ವಿಂಗ್ ಏನಿದೆ ಇದರ ಕೆಳಗಡೆ ಪ್ರೈಸ್ ಬರಲ್ಲ. ಈ ರೀತಿ ಮೂರು ಅನಾಲಿಸಿಸ್ ಬೇಸ್ಡ್ ಆಗಿ ನಾವು STRIKE PRICE ಅನ್ನ ಚೂಸ್ ಮಾಡೋದು. ಈಗ ಪ್ರೈಸ್ ಒಂದು ಟಾರ್ಗೆಟ್ ಅನ್ನ ರೀಚ್ ಆಗುತ್ತೆ ಅಂದ್ರೆ ಸಿಕ್ಸ್ಟಿ ಸೆವೆನ್ ತೌಸಂಡ್ ಟೂ ಸಿಕ್ಸ್ಟಿನ ರೀಚ್ ಆಗುತ್ತೆ ಅಂತ ಅನ್ಕೊಳ್ಳೋಣ. ಆಗ ನೀವು ಸೇಮ್ ಮೊಮೆಂಟಮ್ ಅಲ್ಲಿ, ಸೇಮ್ ಪ್ರೈಸ್ ಪಾಯಿಂಟ್ ಅಲ್ಲಿ, ಸೇಮ್ ಪ್ರೈಸ್ ಆಕ್ಷನ್ ಅಲ್ಲಿ ನೀವು ಸ್ವಲ್ಪ ಜಾಸ್ತಿ ಪ್ರಾಫಿಟ್ ನ ಯಾವ ರೀತಿ ಮಾಡೋದು ಅಂದ್ರೆ, ನಿಮ್ಗೊಂದು ಶ್ಯೂರಿಟಿ ಇದೆ, ಲೈಕ್ ನಿಮ್ಗೊಂದು ಸ್ವಲ್ಪ ಕನ್ಫರ್ಮೇಷನ್ ಇದೆ, ಹೈ ಪ್ರೊಬಾಬಿಲಿಟಿ ಇದೆ, like sixty seven thousand two sixty ಅಥವಾ sixty seven thousand two hundred ಈ ಲೆವೆಲ್ ನ ರೀಚ್ ಆಗ್ಬೋದು ಅಂತ ಇದ್ದಾಗ ನೀವು ಯಾವ ರೀತಿ ಆಪ್ಷನ್ ಸೆಲ್ಲಿಂಗ್ ಅಲ್ಲಿ STRIKE PRICE ಅನ್ನ ಚೂಸ್ ಮಾಡಬಹುದು ಅಂದ್ರೆ, ನೀವು ಬೇಕಿದ್ರೆ ಇನ್ the money ಪುಟ್ ಅನ್ನ ನೀವು ಸೆಲ್ ಮಾಡಬಹುದು. ಇನ್ the money ಪುಟ್ ಅನ್ನ ಯಾವ ರೀತಿ ನಾವು ಸೆಲ್ ಮಾಡಬಹುದು? ಈಗ sixty six thousand eight hundred ನಿಮ್ಮ ಒಂದು ಎಂಟ್ರಿ ಪಾಯಿಂಟ್ ಆಯಿತು, ನಿಮ್ಮ target sixty seven thousand two sixty ನಿಮ್ಮ ಟಾರ್ಗೆಟ್ ಆಗಿದೆ. ಸೊ ಹಾಗಾಗಿ ಈ ಟಾರ್ಗೆಟ್ಗಿಂತ ಒಂದು ಹಂಡ್ರೆಡ್ ಅಥವಾ ಟೂ ಹಂಡ್ರೆಡ್ ಪಾಯಿಂಟ್ಸ್ ಕೆಳಗಡೆದ್ದು ನೀವು STRIKE PRICE ಅನ್ನ ಸೆಲ್ ಮಾಡ್ಬೋದು. ಅಂದ್ರೆ ಇಲ್ಲಿ ಎಷ್ಟಾಗುತ್ತೆ, sixty seven thousand two hundred ನಮಗೆ ಕಾಣಲಿಕ್ಕೆ ಸಿಗ್ತಾ ಇದೆ ಟಾರ್ಗೆಟ್. ಸೊ ಇದಕ್ಕಿಂತ ಒಂದು STRIKE PRICE ಕೆಳಗಡೆ ಅಂತ ಇದ್ದಾಗ ಸಿಕ್ಸ್ಟಿ ಸೆವೆನ್ ತೌಸಂಡ್ ನನ್ನ ಒಂದು STRIKE PRICE ಆಗುತ್ತೆ. ಏನಾಯ್ತು ನಿಮ್ಗೆ ಇಲ್ಲಿ ಒಂದು ಟಾರ್ಗೆಟ್ ನ ನೀವು ಎಕ್ಸ್ಪೆಕ್ಟ್ ಮಾಡಿದ್ರಿ, ಆ ಟಾರ್ಗೆಟ್ ಗಿಂತ ಒಂದು STRIKE PRICE ಕೆಳಗಡೆದ್ದು STRIKE PRICE ಅನ್ನು ನೀವು ಸೆಲ್ ಮಾಡಿದ್ರೆ ಏನಾಗುತ್ತೆ, ಪ್ರೈಸ್ ಇಷ್ಟು ಮೊಮೆಂಟಮ್ ಆಗುವಾಗ ನಿಮಗೆ ಪ್ರೀಮಿಯಂ ಕೂಡ ಜಾಸ್ತಿ ಡಿಕೆ ಆಗುತ್ತೆ ಅಂಡ್ ಜಾಸ್ತಿ ಪ್ರೀಮಿಯಂ ಡಿಕೆ ನಿಮಗೆ ಕಾಣಲಿಕ್ಕೆ ಸಿಗುತ್ತೆ. ಅಂದ್ರೆ ಫಾರ್ ಎಕ್ಸಾಂಪಲ್ ಈಗ ನೀವೇನಾದ್ರೂ sixty six thousand eight hundred breakout ಆಯ್ತು ಅಂತ ಇದ್ದಾಗ ಅಟ್ the ಮನಿನ ನೀವು ಸೆಲ್ ಮಾಡ್ತೀರಾ, ಅಂದ್ರೆ ಪ್ರೈಸ್ ಇಲ್ಲಿಂದ ಮೇಲ್ಗಡೆ ಹೋಗುತ್ತೆ ಅಂತ ಇದ್ದಾಗ sixty six thousand eight hundred ನ ಸೆಲ್ ಮಾಡ್ತೀರಾ, ಅಥವಾ ಪ್ರೈಸ್ ನಿಮ್ಗೊಂದು ಟಾರ್ಗೆಟ್ ಇದೆ ಅಂತ ಇದ್ದಾಗ ಸಿಕ್ಸ್ಟಿ ಸೆವೆನ್ ತೌಸಂಡ್ ನ ಸೆಲ್ ಮಾಡ್ತೀರಾ ಅಂತ ಇದ್ದಾಗ ಎರಡರಲ್ಲಿ ಯಾವ ರೀತಿ ಡಿಫರೆನ್ಸ್ ಇದೆ ಅನ್ನೋದನ್ನ ನಾವು ಡೈರೆಕ್ಟ್ಲಿ ಚಾರ್ಟ್ ಅಲ್ಲಿ ಗಮನಿಸೋಣ. ಸೊ ಸ್ವಲ್ಪ ಕನ್ಫ್ಯೂಷನ್ ನಿಮ್ಗೆ ಆಗ್ತಾ ಇರ್ಬೋದು, ಬಟ್ ಮತ್ತೆ ಈ ವಿಡಿಯೋನ ನೋಡಿ ಸೊ that ನಿಮ್ಗೆ ಕ್ಲಿಯರ್ ಆಗುತ್ತೆ. ಒಂದು ನಾವು ಸಿಕ್ಸ್ಟಿ ಸೆವೆನ್ ತೌಸಂಡ್ ಪುಟ್ ಅನ್ನ ಸೆಲ್ ಮಾಡಬೇಕು ಅಂತ ಇದ್ವಿ, because ನಮಗೆ sixty seven thousand two hundred target ಇತ್ತು. ಸೊ ಹಾಗಾಗಿ ಸಿಕ್ಸ್ಟಿ ಸೆವೆನ್ ತೌಸಂಡ್ ಪುಟ್ ಇಲ್ಲಿದೆ ಅಂಡ್ ಅದರ ಪ್ರೀಮಿಯಂ ಇಲ್ಲಿದೆ. ಸೊ ಇದನ್ನ ಕ್ಲಿಕ್ ಮಾಡಿ ಈ ಬಾಕ್ಸ್ ಅನ್ನ ಅಂಡ್ ಚಾರ್ಟ್ ಅನ್ನ ಓಪನ್ ಮಾಡಿ. ಸೊ ಟೈಮಿಂಗ್ ಅನ್ನು ಕೂಡ ನಾವು ಗಮನಿಸೋಣ.
ಈ ಟೈಮ್ ಅನ್ನ ನಾವು ನೋಡೋದಾದ್ರೆ ಈ ಕ್ಯಾಂಡಲ್ ಅಲ್ಲಿ ನಾವು ಎಂಟ್ರಿನ ಪಡಿಬೇಕಾಗಿತ್ತು. ತ್ರೀ ನೈಂಟಿ ಸಿಕ್ಸ್ ನಮಗೆ ಎಂಟ್ರಿ ಪ್ರೈಸ್ ಕಾಣಲಿಕ್ಕೆ ಸಿಗ್ತಾ ಇದೆ. ಏನಕ್ಕೆ ತ್ರೀ ನೈಂಟಿ ಸಿಕ್ಸ್? ಇಲ್ಲಿ ಪ್ರೈಸ್ ಬ್ರೇಕ್ ಆಗ್ತಾ ಇದೆಯಲ್ಲ, ಅದೇ ಪಾಯಿಂಟ್ ಅಲ್ಲಿ ನಾವು ಎಂಟ್ರಿನ ಪಡೆಯೋದು. ಸೊ ತ್ರೀ ನೈಂಟಿ ತ್ರೀ ಅಲ್ಲಿ ನೀವು ಎಂಟ್ರಿ ಪಡೆದ್ರೆ ಈಗ ನಿಮಗೆ one thirty eight one thirty low ನಿಮಗೆ ಕಾಣಲಿಕ್ಕೆ ಸಿಗ್ತಾ ಇದೆ, ಒನ್ ನೈಂಟಿ ಲೋ ನಿಮಗೆ ಕಾಣಲಿಕ್ಕೆ ಸಿಗ್ತಾ ಇದೆ. ಇದರಿಂದ ಏನಾಗುತ್ತೆ, ನಿಮಗೆ ಅಷ್ಟು ಪ್ರೀಮಿಯಂ ಡಿಕೆ ಕಾಣಲಿಕ್ಕೆ ಸಿಗ್ತಾ ಇದೆ. ತ್ರೀ ನೈಂಟಿ ಸಿಕ್ಸ್ ಇಂದ ನಿಮಗೆ ಅರೌಂಡ್ ಒನ್ ನೈಂಟಿ ಅಂದ್ರೆ almost like hundred one fifty dollar ನಿಮಗೆ ಇದರಲ್ಲಿ ಪ್ರಾಫಿಟ್ ಕಾಣಲಿಕ್ಕೆ ಸಿಗ್ತಾ ಇದೆ, ಸೇಮ್ ಮೊಮೆಂಟಮ್. ಅದೇ ನೀವೇನಾದ್ರೂ ಇನ್ the money ಬದಲು ಅಟ್ the ಮನಿನ ಸೆಲ್ ಮಾಡ್ತೀರಾ ಅಂದ್ರೆ sixty six thousand eight hundred ನ ಸೆಲ್ ಮಾಡ್ತೀರಾ ಅಂತ ಅನ್ಕೊಳ್ಳೋಣ. ಸೊ ಯೂಶುವಲಿ ತುಂಬಾ ಜನ sixty six thousand eight hundred ನ ಸೆಲ್ ಮಾಡ್ತಾರೆ, because option selling ಅದೇ ರೀತಿ ಮಾಡೋದು. ಸೊ ಯಾವ್ದಾದ್ರು ಒಂದು ಲೆವೆಲ್ ಬ್ರೇಕ್ ಆದ್ರೆ ಅಟ್ the ಮನಿನ ತುಂಬಾ ಜನ ಸೆಲ್ ಮಾಡ್ತಾರೆ. ಸೊ ಇದರಲ್ಲಿ ನೀವು ನೋಡಿ, ನಮಗೆ ತ್ರೀ ನೈಂಟಿ ಸಿಕ್ಸ್ ಎಂಟ್ರಿ ಸಿಕ್ಕಿತ್ತು ಸಿಕ್ಸ್ಟಿ ಸೆವೆನ್ ತೌಸಂಡ್ ಲೆವೆಲ್ ಅಲ್ಲಿ. So if in case sixty six thousand eight hundred ನೀವು ಸೆಲ್ ಮಾಡಿದ್ರೆ ನಿಮಗೆ ಎಂಟ್ರಿ ಸಿಗೋದು ಟೂ ಸೆವೆಂಟಿ ಒನ್. ಅಂದ್ರೆ same momentum two seventy one ಇಂದ one one six one twenty ಅಷ್ಟೇ ನಿಮಗೆ ಕಾಣಲಿಕ್ಕೆ ಸಿಗ್ತದೆ. Same momentum, same strategy, but ನಿಮಗೆ ಪ್ರಾಫಿಟ್ ಸ್ವಲ್ಪ ಕಮ್ಮಿ ಆಗುತ್ತೆ. ಇಲ್ಲಿ ಒಂದು ಅಡ್ವಾಂಟೇಜ್, ನೀವು ಪ್ರೈಸ್ ಆಕ್ಷನ್ ಅಥವಾ ನಿಮಗೆ ಒಂದು ಪ್ರೈಸ್ ನ ಮೊಮೆಂಟಮ್ ಗೊತ್ತಾದ್ರೆ ಏನು ಅಡ್ವಾಂಟೇಜ್ ಅಂದ್ರೆ, ನಿಮಗೆ ಡೈರೆಕ್ಷನ್ ಏನಾದ್ರು ಗೊತ್ತಾದ್ರೆ ಏನ್ ಅಡ್ವಾಂಟೇಜ್ ಅಂದ್ರೆ ನಿಮ್ಗೊಂದು ಟಾರ್ಗೆಟ್ ಕಾಣಲಿಕ್ಕೆ ಸಿಗುತ್ತೆ. ಸೊ ಅದರ ಬೇಸ್ಡ್ ಆಗಿ ನೀವು ಇನ್ the ಮನಿನ ಸೆಲ್ ಮಾಡಬಹುದು. So otherwise at the money ನೀವು ಸೆಲ್ ಮಾಡಿದ್ರೆ ಸೇಮ್ ಮೊಮೆಂಟಮ್ ಅಲ್ಲಿ ನಿಮಗೆ ಕಮ್ಮಿ ಪ್ರಾಫಿಟ್ ಆಗುತ್ತೆ. ಈಗ ಕೆಲವೊಂದು ಬಾರಿ ಏನಾಗುತ್ತೆ, ನಿಮಗೆ ಬ್ರೇಕ್ಔಟ್ ಆದ್ಮೇಲೆ ಪ್ರೈಸ್ ಸೈಡ್ ವೇಸ್ ಹೋಗುತ್ತೆ ಅಂತ ಇದ್ದಾಗ ಆಗ ಬೇಕಿದ್ರೆ ನೀವು ಅಟ್ the ಮನಿನ ಸೆಲ್ ಮಾಡಬಹುದು ಅಥವಾ ಔಟ್ ಆಫ್ the ಮನಿನ ನೀವು ಸೆಲ್ ಮಾಡಬಹುದು. ಅಂದ್ರೆ sixty six thousand eight hundred ನಿಮ್ಗೆ ಇಲ್ಲಿ ಕಾಣಲಿಕ್ಕೆ ಸಿಗ್ತಾ ಇದೆಯಲ್ಲ, ಇದರ ಕೆಳಗಡೆದು ಒಂದು ಟೂ ಹಂಡ್ರೆಡ್ ಪಾಯಿಂಟ್ಸ್ ಕೆಳಗಡೆದು STRIKE PRICE ಅನ್ನು ನೀವು ಚೂಸ್ ಮಾಡಿದ್ರೆ ಆಯ್ತು. If in case price ಈ ಲೆವೆಲ್ ಅನ್ನ ಬ್ರೇಕ್ ಆಗಿದೆ ಅಂಡ್ ಇಲ್ಲಿಂದ ಪ್ರೈಸ್ ಸೈಡ್ ವೇಸ್ ಹೋಗಬಹುದು ಅಂತ ಇದ್ದಾಗ ಅಟ್ the ಮನಿಗಿಂತ ಸ್ವಲ್ಪ ಟೂ ಹಂಡ್ರೆಡ್ ಪಾಯಿಂಟ್ಸ್ ಕೆಳಗಡೆ ಅಂದ್ರೆ sixty six thousand six hundred strike price ಅನ್ನು ನೀವು ಚೂಸ್ ಮಾಡಿದ್ರೆ ಆಯ್ತು. ಇದರಲ್ಲಿ ಕೂಡ ಸೇಮ್ ಅಂದ್ರೆ ಮೊಮೆಂಟಮ್ ಎಲ್ಲವೂ ಕೂಡ ಸೇಮ್ ಇರುತ್ತೆ, ನಿಮಗೆ ಪ್ರಾಫಿಟ್ ಸ್ವಲ್ಪ ಕಮ್ಮಿ ಸಿಗುತ್ತೆ. ಅಂದ್ರೆ one seventy two to sixty one ಅಂದ್ರೆ compare to in the money sell ಮಾಡೋದಕ್ಕಿಂತ out of the money sell ಮಾಡಿದಾಗ ಸ್ವಲ್ಪ ಪ್ರಾಫಿಟ್ ನಿಮಗೆ ಕಮ್ಮಿ ಆಗುತ್ತೆ. ಸೊ ಹಾಗೆ ಕೆಲವೊಂದು ಬಾರಿ ಏನಾಗುತ್ತೆ, ನಮ್ಮ ಅನಾಲಿಸಿಸ್ ಏನಿರುತ್ತೆ, ಓಕೆ ಈ ಲೆವೆಲ್ ಅನ್ನ ಬ್ರೇಕ್ ಆಗಿದೆ, ಇನ್ನು ಈ ಒಂದು ಲಾಸ್ಟ್ ಸ್ವಿಂಗ್ ಏನಿದೆಯಲ್ಲ ಇದರ ಕೆಳಗಡೆ ಪ್ರೈಸ್ ಬರ್ಲಿಕ್ಕಿಲ್ಲ, ಪ್ರೈಸ್ ಇದೇ ಲೆವೆಲ್ ಅಲ್ಲಿ ಮೇಲೆ ಕೆಳಗಡೆ ಈ ರೀತಿ ಮೊಮೆಂಟಮ್ ನ ಕೊಡ್ಬೋದು, ನಾನು ಟೀಟಾಡಿಕೆ ಬೆನಿಫಿಟ್ ನ ಪಡಿತೀನಿ ಅಂತ ನಿಮ್ಮ ಅನಾಲಿಸಿಸ್ ಇದ್ರೆ ಆಗ ಏನ್ ಮಾಡ್ಬೇಕು ಅಂದ್ರೆ ಇಲ್ಲಿ sixty six thousand five hundred ನಿಮಗೆ ಲಾಸ್ಟ್ ಸ್ವಿಂಗ್ ಕಾಣಲಿಕ್ಕೆ ಸಿಗ್ತಾ ಇದೆ. ಸೊ ಅದರ ಕೆಳಗಡೆ ಅಂದ್ರೆ sixty six thousand four hundred ನ ನೀವು ಸೆಲ್ ಮಾಡಿ ಕೂತ್ಕೊಂಡ್ರೆ ಆಯ್ತು. ಇಲ್ಲಿ sixty six thousand four hundred ನಿಮ್ಗೆ ಎಲ್ಲಿ ಕಾಣಲಿಕ್ಕೆ ಸಿಗ್ತದೆ, ಇಲ್ಲಿ ಕಾಣಲಿಕ್ಕೆ ಸಿಗ್ತದೆ. ಇದರ ಚಾರ್ಟ್ ಅನ್ನು ನೀವು ಓಪನ್ ಮಾಡಿದ್ರೆ same momentum, same entry, same price ನಿಮಗೆ, ಬಟ್ ಪ್ರಾಫಿಟ್ ಏನಿದೆಯಲ್ಲ ಕಮ್ಮಿ ಇರುತ್ತೆ. ಅಂದ್ರೆ ಒನ್ ಟೆನ್ ಇಂದ ನಿಮಗೆ ತರ್ಟಿ ಕಾಣಲಿಕ್ಕೆ ಸಿಗ್ತದೆ, ಪ್ರಾಫಿಟ್ ಕಮ್ಮಿ ಇರುತ್ತೆ ಅಂಡ್ ಸ್ವಲ್ಪ ಸೇಫ್ ಇರುತ್ತೆ. If in case ಕೆಲವೊಂದು ಬಾರಿ ನೀವು ಇನ್ the money cell ಮಾಡಿದ್ಮೇಲೆ ಪ್ರೈಸ್ ಈ ರೀತಿ ಏನಾದರೂ ಮೊಮೆಂಟಮ್ ಆಗಿಲ್ಲ ಅಂದ್ರೆ ಆಗ ನಿಮಗೆ ಕಷ್ಟ ಆಗುತ್ತೆ. ಸೊ ಇನ್ the ಮನಿನ ನಾವು ಯಾವಾಗ ಸೆಲ್ ಮಾಡೋದಂದ್ರೆ ಯಾವಾಗಾದ್ರೂ ನಿಮಗೆ ಆಪ್ಷನ್ ಬೈಯಿಂಗ್ ಮಾಡಬೇಕು ಅಂತ ಅನಿಸುತ್ತೆ ಅಂದ್ರೆ ಪ್ರೈಸ್ ಇಲ್ಲಿಂದ ಕ್ವಿಕ್ ಆಗಿ ಮೊಮೆಂಟಮ್ ಕೊಡುತ್ತೆ ಅಂತ ಇದ್ದಾಗ ಆಪ್ಷನ್ ಬೈಯಿಂಗ್ ನ ಬದಲು ನೀವು ಇನ್ the ಮನಿನ ಸೆಲ್ ಮಾಡಿದ್ರೆ ಆಯ್ತು. ಸೊ that ನಿಮ್ಗೆ ಏನಾಗುತ್ತೆ, ಟೀಟಾಡಿಕೆ ಬೆನಿಫಿಟ್ ಸಿಗುತ್ತೆ, at the same time price same ಅದೇ ರೀತಿ ಮೊಮೆಂಟಮ್ ಆದಾಗ ನಿಮ್ಗೆ ಆಪ್ಷನ್ ಬೈಯಿಂಗ್ ಅಲ್ಲಿ ಏನು ಪ್ರಾಫಿಟ್ ಸಿಗುತ್ತಲ್ಲ ಅದು ನಿಮ್ಗೆ ಆಪ್ಷನ್ ಸೆಲ್ಲಿಂಗ್ ಅಲ್ಲಿ ಕೂಡ ಕಾಣಲಿಕ್ಕೆ ಸಿಗುತ್ತೆ. ಸೊ ಈ ರೀತಿ ನಾವು STRIKE PRICE ಅನ್ನ ಚೂಸ್ ಮಾಡಬಹುದು CRYPTO ಕರೆನ್ಸಿಯಲ್ಲಿ. ತುಂಬಾನೇ ಸಿಂಪಲ್, ಯಾವುದೇ ರೀತಿ ಟೆನ್ಷನ್ ಇಲ್ಲ. ಎಲ್ಲಿ ಬ್ರೇಕ್ಔಟ್ ಆಗುತ್ತೆ ಅಲ್ಲಿ ಪ್ರೈಸ್ ಮೇಲ್ಗಡೆ ಹೋಗುತ್ತೆ, ಸೈಡ್ ವೇಸ್ ಹೋಗುತ್ತೆ ಅಥವಾ ಈ ಲೆವೆಲ್ ನ ಕೆಳಗಡೆ ಹೋಗುತ್ತೆ ಅನ್ನೋದನ್ನ ನೋಡೋದು. If in case price ಅಲ್ಲಿ ನಿಮ್ಗೊಂದು ಟಾರ್ಗೆಟ್ ಇದ್ರೆ ಇನ್ the ಮನಿನ ಸೆಲ್ ಮಾಡಬಹುದು. If in case price sideways ಹೋಗುತ್ತೆ ಅಂತ ಇದ್ದಾಗ ಔಟ್ ಆಫ್ the money ಅಥವಾ ಅಟ್ the money ನೀವು ಸೆಲ್ ಮಾಡಬಹುದು. ಅಥವಾ ಯಾವ್ದಾದ್ರು ಸ್ವಿಂಗ್ ನ ಕೆಳಗಡೆ ಪ್ರೈಸ್ ಮೂವ್ಮೆಂಟ್ ಆಗಲ್ಲ ಅಂತ ಇದ್ದಾಗ ಆ ಸ್ವಿಂಗ್ ನ ಕೆಳಗಡೆ STRIKE PRICE ಅನ್ನು ನಾವು ಸೆಲ್ ಮಾಡಿದ್ರೆ ಆಯ್ತು. ಈಗ.
ಸೆಲ್ಲಿಂಗ್ ಅಲ್ಲಿ ಕೂಡ ಸೇಮ್. ಈಗ ಆಪೋಸಿಟ್ ಸೈಡ್ ಅಲ್ಲಿ ಅಂದ್ರೆ ಪ್ರೈಸ್ ಡೌನ್ ಸೈಡ್ ಅಲ್ಲಿ ಮೂವ್ ಆಗ್ತಾ ಇದ್ದಾಗಲೂ ಕೂಡ ಸೇಮ್ ಥಿಂಗ್, ಏನು ಕೂಡ ಡಿಫ್ರೆನ್ಸ್ ಇಲ್ಲ. ಇಲ್ಲಿ ನಿಮಗೆ ಪ್ರೈಸ್ ಡೌನ್ ಸೈಡ್ ಅಲ್ಲಿ ಮೂವ್ಮೆಂಟ್ ಆಗುತ್ತೆ. ಈ ಪಾಯಿಂಟ್ ಅಲ್ಲಿ ನೀವು ಎಂಟ್ರಿ ಪಡಿಬೇಕು ಅಂತ ಅನ್ಕೊಳ್ಳಿ. ಇಲ್ಲಿ ಪ್ರೈಸ್ ಎಷ್ಟರಲ್ಲಿ ಟ್ರೇಡ್ ಆಗ್ತಿದೆ ಅನ್ನೋದನ್ನ ಫಸ್ಟ್ ಗೆ ನೀವು ಅಬ್ಸರ್ವ್ ಮಾಡಿ. ಅಂದ್ರೆ ಬ್ರೇಕ್ಔಟ್ ಲೆವೆಲ್ ಅಲ್ಲಿ ಎಷ್ಟರಲ್ಲಿ ಪ್ರೈಸ್ ಟ್ರೇಡ್ ಆಗ್ತಿದೆ ಅನ್ನೋದನ್ನ ನೋಡೋದಾದ್ರೆ sixty six thousand five sixty three ನಿಮಗೆ ಕಾಣಲಿಕ್ಕೆ ಸಿಗ್ತಾ ಇದೆ. ಅಂದ್ರೆ ಆನ್ ಆನ್ ಅವರೇಜ್ ನಿಮಗೆ sixty six thousand six hundred ಕಾಣಲಿಕ್ಕೆ ಸಿಗ್ತಾ ಇದೆ. ಸೊ ಇದಕ್ಕಿಂತ ನಾಲ್ನೂರು ಪಾಯಿಂಟ್ ಮೇಲ್ಗಡೆ ಅಂತ ಇದ್ದಾಗ ಸಿಕ್ಸ್ಟಿ ಸೆವೆನ್ ತೌಸಂಡ್ ಪಿ ನ ನೀವು ಬೈ ಮಾಡಬಹುದು. ಹಾಗೆ if in case cell ಮಾಡಬೇಕು ಅಂತ ಇದ್ರೆ ಅಂಡ್ ನಿಮ್ಮ ಟಾರ್ಗೆಟ್ ಒಂದು sixty five thousand nine hundred ಇದ್ರೆ ನೀವು sixty six thousand eight hundred call ಅನ್ನು ನೀವು ಸೆಲ್ ಮಾಡಬಹುದು. ಹಾಗೆ if in case ನಿಮ್ಗೆ ಏನಾದರೂ ಪ್ರೈಸ್ ಇಲ್ಲಿಂದ ಸೈಡ್ ವೇಸ್ ಹೋಗುತ್ತೆ ಅಂತ ಇದ್ದಾಗ sixty six thousand eight hundred P ನ ನೀವು ಸೆಲ್ ಮಾಡಬಹುದು. ಹಾಗೆ if in case ಈ ಲಾಸ್ಟ್ ಸ್ವಿಂಗ್ ನ ಮೇಲ್ಗಡೆ ಪ್ರೈಸ್ ಹೋಗಲ್ಲ ಅಂತ ಇದ್ದಾಗ ಇಲ್ಲಿ ನಿಮಗೆ sixty six thousand eight hundred ಈ ಸ್ವಿಂಗ್ ಲೆವೆಲ್ ಕಾಣಲಿಕ್ಕೆ ಸಿಗ್ತಾ ಇದೆ. ಸೊ ಹಾಗಾಗಿ directly sixty six thousand eight hundred ನೀವು ಸೆಲ್ ಮಾಡಬಹುದು ಪುಟ್ ಸೈಡ್ ಅಲ್ಲಿ. ಸೊ ಇಷ್ಟೇ, ಜಾಸ್ತಿ ಏನು ಕೂಡ ಡಿಫರೆನ್ಸ್ ಇಲ್ಲ. ಸ್ವಲ್ಪ ಕನ್ಫ್ಯೂಷನ್ ಆಬ್ವಿಯಸ್ಲಿ ಆಗ್ಬೋದು, ಯಾಕೆಂದ್ರೆ STRIKE PRICE ಇದು ಕಾನ್ಸೆಪ್ಟ್ ಏನಿದಿಲ್ಲ, ಆಬ್ವಿಯಸ್ಲಿ ಸ್ವಲ್ಪ ಕನ್ಫ್ಯೂಸಿಂಗ್ ಕಾನ್ಸೆಪ್ಟ್. ಮತ್ತೆ ಈ ವಿಡಿಯೋನ ನೋಡಿ ಸೊ that ನಿಮಗೆ ಮತ್ತೆ ಇದು ಅರ್ಥ ಆಗುತ್ತೆ. ಅಂಡ್ ಇದನ್ನ ನೀವು ಚಾರ್ಟ್ ಅಲ್ಲಿ ಅಬ್ಸರ್ವ್ ಮಾಡಿ ಸೊ that ನಿಮ್ಗೆ ಇದು ಸ್ವಲ್ಪ ಕ್ಲಿಯರ್ ಆಗುತ್ತೆ. I hope ನಿಮ್ಗೆ ಈ ಅನಾಲಿಸಿಸ್ ಗೊತ್ತಾಗಿದೆ ಅಂತ ಅನ್ಕೊಳ್ತೀನಿ. If in case ನಿಮಗೂ ಕೂಡ CRYPTO ಕರೆನ್ಸಿಯಲ್ಲಿ trading ನ ಮಾಡಬೇಕು ಅಂತ ಇದ್ರೆ ಡೆಲ್ಟಾ ಎಕ್ಸ್ಚೇಂಜ್ ಇಂಡಿಯಾದಲ್ಲಿ ನೀವು ಅಕೌಂಟ್ ಅನ್ನು ಓಪನ್ ಮಾಡಬಹುದು. ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನಿಮಗೆ ಅಕೌಂಟ್ ಓಪನಿಂಗ್ ಲಿಂಕ್ ಕಾಣಲಿಕ್ಕೆ ಸಿಗುತ್ತೆ, ಅದರ ಮೂಲಕ ನೀವು ಅಕೌಂಟ್ ಅನ್ನು ಓಪನ್ ಮಾಡಬಹುದು. Thank you traders, have a good, have profitable.